ಚಿಕ್ಕೋಡಿ–ನಿಪ್ಪಾಣಿ ತಾಲೂಕು ಸ್ವಾಭಿಮಾನಿ ರೈತ ಸಂಘಟನೆಯ ವತಿಯಿಂದ ಬೇಡಕಿಹಾಳ್ ಸರ್ಕಲ್ ಬಳಿ ಕಬ್ಬು ಸಾಗಾಣಿಕೆ ಮಾಡುವ ಟ್ರ್ಯಾಕ್ಟರ್ಗಳಿಗೆ ತಡೆ ಹಿಡಿದು ಭಾರೀ ಹೋರಾಟ ನಡೆಯಿತು. ರೈತರು ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಾ ಪ್ರತಿ ಟನ್‌ಗೆ ಮೂರು ಸಾವಿರದ ಏಳುನೂರ ಐವತ್ತು ರೂಪಾಯಿ ಬೆಲೆ ನೀಡಬೇಕೆಂದು ಆಗ್ರಹಿಸಿದರು. ಹಾಲಿ ದರದಲ್ಲಿ ರೈತರಿಗೆ ನಷ್ಟವಾಗುತ್ತಿರುವುದನ್ನು ಖಂಡಿಸಿ ಕಾರ್ಖಾನೆಗಳು ನ್ಯಾಯಸಮ್ಮತ ಬೆಲೆ ನೀಡದಿದ್ದರೆ ಹೋರಾಟವನ್ನು ತೀವ್ರಗೊಳಿಸುವ ಎಚ್ಚರಿಕೆ ನೀಡಿದರು. ಹೋರಾಟದಲ್ಲಿ ಅನೇಕ ರೈತರು, ಸಂಘಟನೆಯ ನಾಯಕರು ಮತ್ತು ಸ್ಥಳೀಯರು ಭಾಗವಹಿಸಿದ್ದರು. ವರದಿಗಾರರು ಲಕ್ಷ್ಮಣ್ ಹಕ್ಕೆ, ನಿಪಾಣಿ.
स्वाभिमानी शेतकरी संघटनेचा एकच गट्टे, राजू शेट्टी, एकच गट्टे, राजू शेट्टी, खासदार राजू शेट्टी साहेबांचा, खासदार राजू शेट्टी साहेबांचा. उसाची पहिली उचल सदतीसशे एक्कावन्न रुपये. कोण म्हणतंय देत नाही? घेतल्याशिवाय राहत नाही. कोण म्हणतंय देत नाही? अरे ऊस आमच्या हक्काचा, नाही कुणाच्या बापाचा. ऊस आमच्या हक्काचा, नाही कुणाच्या बापाचा. स्वाभिमानी शेतकरी संघटनेचा, खासदार राजू शेट्टी साहेबांचा. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸ್ವಾಭಿಮಾನಿ शेतकरी संघटनेचा, खासदार राजू शेट्टी साहेबांचा. अरे कोण घेतल्याशिवाय राहत नाही. अरे कोण म्हणतंय देत नाही? घेतल्याशिवाय राहत नाही. ऊस आमच्या हक्काचा, नाही कुणाच्या बापाचा. स्वाभिमानी शेतकरी संघटनेचा, खासदार राजू शेट्टी साहेबांचा. एकच गट्टे, एकच गट्टे. ऊस आमच्या हक्काचा, ऊस आमच्या हक्काचा. कोण म्हणतंय देत नाही?
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಸ್ವಾಭಿಮಾನಿ ರೈತ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಇಲ್ಲಿ ಶಮನವಾಡಿ ಮತ್ತು ಬೇಡಕಿಹಾಳ ಗ್ರಾಮದ ಎಲ್ಲ ರೈತ ಬಾಂಧವರು ಕೂಡಿ ಮಹಾರಾಷ್ಟ್ರ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಹೋಗುವಂಥ ಸಕ್ಕರೆ ಕಾರ್ಖಾನೆಗೆ ಹೋಗುವಂಥ ಟ್ರ್ಯಾಕ್ಟರ್ಗಳನ್ನ, ಟ್ರಕ್ಗಳನ್ನ ನಿಲ್ಲಿಸಿದೆವು.
ನಮ್ಮ ಸ್ವಾಭಿಮಾನಿ ರೈತ ಸಂಘಟನೆ ಸಂಸ್ಥಾಪಕ ಅಧ್ಯಕ್ಷ ಆದಂತ ರಾಜೀವ್ ಶೆಟ್ಟಿ ಸಾಹೇಬರು ಈ ವರ್ಷ ಕಬ್ಬಿಗೆ ಮೂರ್ ಸಾವಿರದ ಏಳ್ನೂರ ಐವತ್ತೊಂದು ರೂಪಾಯಿ ನಿಗದಿತ ಬೆಲೆಯನ್ನು ಬೇಡಿದ್ದಾರೆ. ಆದ್ರೆ ಕೆಲವೊಂದು ಕಾರ್ಖಾನೆಗಳು ಮೂರ್ ಸಾವಿರದ ನಾಲ್ಕುನೂರ ದರವನ್ನು ಜಾಹೀರು ಮಾಡಿ ಇವತ್ತು ಕಬ್ಬನ್ನು ಒಯ್ತಾರೆ. ನಂದು ಕಾರ್ಖಾನೆಯವ್ರಿಗೆ ಪ್ರಶ್ನೆ ಐತ್ರಿ, ನಿಮ್ದ ಮಹಾರಾಷ್ಟ್ರದ ಹತ್ತಿ ಅಷ್ಟ ಬರ್ತದ, ನಿಮ್ಗ ನಸ್ಲಾಪುರ ಅಂಕ್ಲಿ ಬರೋ ಅವಶ್ಯಕತೆ ಇಲ್ಲ. ನಿಮ್ಮಲ್ಲೇ ದಮ್ ಇತ್ತಂದ್ರ ಮಹಾರಾಷ್ಟ್ರದಾಗ ಒಯ್ಯಿರಿ, ಕರ್ನಾಟಕದಾಗ ಏನ ದರ ಜಾಹೀರಾಗಿಲ್ಲ, ಕರ್ನಾಟಕದ ಯಾವ್ದು ಒಂದು ಕಾರ್ಖಾನೆ ಶುರು ಆಗಿಲ್ಲ. ನೀವ್ರ ನೂರು ಕಿಲೋಮೀಟರ್ ಎರಡ್ನೂರು ಕಿಲೋಮೀಟರ್ ಯಾಕೆ ಕಬ್ಬ ತರಾಕದೀರಿ? ಅದೇ ದರ ನಮಗಿಲ್ಲಿ ಇಪ್ಪತ್ತೈದು ಐವತ್ತು ಕಿಲೋಮೀಟರ್ ಇರುವಂತ ರೈತರು ಕೊಟ್ರ ನೀವು ಇನ್ನ ಎರಡ್ನೂರ ಮೂರ್ನೂರು ರೂಪಾಯಿ ಹೆಚ್ಚು ದರ ಕೊಡ್ಬೋದು. ಆದ್ರ ಮಲ್ಟಿ ಆಕ್ಟ್ ಪ್ರಕಾರದಾಗ ನೀವು ನೇಮ ತಪ್ಪು ಮಾಡ್ಕದ್ರಿ, ಕಾಯ್ದೆ ನಿಮ್ಮ ಗುಣ ಆಗಾಕಬೇಕು. ಅದಕ್ಕಾಗಿ ಎಲ್ಲಾ ರೈತರು ಬಂದೇವ್ರನ್ನ ಮನವಿ ಮಾಡ್ತೇನೆ. ಏನಪ್ಪಾ ಅಂದ್ರ ಕರ್ನಾಟಕದಾಗ ಇರುವಂತ ಸುತ್ತಮುತ್ತಲ ಇರುವಂತ ಎಲ್ಲಾ ರೈತರು, ಈ ಕರ್ನಾಟಕದಾಗ ಬಹಳಷ್ಟು ಉಗ್ರವಾದಂತ ಹೋರಾಟ ನಡೆದೈತಿ, ಯಾವುದೋ ಫ್ಯಾಕ್ಟ್ರಿ ಶುರು ಇಲ್ಲ. ದಯವಿಟ್ಟು ನೀವು ಖರೆ ಖರೆ ರೈತರ ರೊಕ್ಕ ಅಂದ್ರೆ ರೈತರ ಮಕ್ಕಳಾಗಿರಂದ್ರ, ನೀವು ರೈತರ ಮಕ್ಕಳಾಗಿರಂದ್ರ, ಟ್ರ್ಯಾಕ್ಟರ್ದವ್ರು ಸುಧಾ ನೀವು ರೈತರ ಮಕ್ಕಳಾಗಿರಂದ್ರ ನೀವು ಯಾರು ಕಬ್ಬ ತುಂಬಬೇಡ್ರಿ, ಯಾರು ಕಬ್ಬ ಕಡಿಬೇಡ್ರಿ. ಇದು ರೈತರಿಗೆ ಅನ್ಯಾಯ ಐತಿ. ಯಾರ ಹಂಗ ಮಾಡ್ರ ಏನ್ ಆಗ್ತಿದೆ ಅದು ಅನಾಹುತಕ್ಕೆ ಜವಾಬ್ದಾರಿ ನೀವ್ರಿದ್ದೀರಿ. ನಾವು ಸ್ವಾಭಿಮಾನಿ ರೈತ ಸಂಘಟನೆ ಆಗಲಿ, ಕರ್ನಾಟಕ ರಾಜ್ಯ ರೈತ ಸಂಘಟನೆ, ಎಲ್ಲಾ ರೈತರು ನಾವು ಕೂಡಿ, ಯಾವುದೇ ಪಕ್ಷ ಜಾತಿ ಧರ್ಮದ ಪ್ರಶ್ನೆ ಇಲ್ಲ. ಇಲ್ಲಿ ನಮ್ದು ಕಬ್ಬದ ಬೆಳೆ ಪ್ರಶ್ನೆ ಐತೆ, ಯಾವುದೂ ಸಂಬಂಧ ಇಲ್ಲ. ನಾವ್ರೆಲ್ಲಾ ಬಿಟ್ಟ ಜಾತಿ ಧರ್ಮ ಪಕ್ಷ ಬಿಟ್ಟು ಹೋರಾಟ ಮಾಡಾಕದೇವು. ನಮ್ಗೆ ನ್ಯಾಯಯುತವಾದಂತೆ ಬೆಲೆ ಸಿಗಾಕಬೇಕು, ಅದಕ್ಕಾಗಿ ಹೋರಾಟ ಐತಿ. ಎಲ್ಲಾ ರೈತರು ಇದ್ರಾಗ ಯಾರು ಪಕ್ಷ ಬೀಸ್ ತಲೆ ತಗೋಬೇಡ್ರಿ. ನಿಮ್ ನೂರು ಟನ್ ಹೋಯ್ತಂದ್ರೆ ನಿಮ್ಗೆ ಯಾವ ಲೀಡರ್ ತಂದ ನಿಮ್ಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಯಾವ ಮುಸ್ಲಿಂ ಮಗ ಕೊಡವಿಲ್ಲ. ಆದ್ರೆ ಲಕ್ಷ ಹಿಡ್ಕೋರಿ, ನಮ್ದು ಕಬ್ಬ ನಾವೇ ಬೆಳಿಬೇಕು, ನಮ್ಮ ನಮ್ಮ ಮಕ್ಕಳನ್ನ ನಾವೇ ಬೆಳೆಸ್ಬೇಕು, ನಮ್ಮ ಕುಟುಂಬ ಸದನ ಆಗ್ಬೇಕಾದ್ರೆ ದುಡ್ಡು ಬೇಕು. ಅವ್ರ ಬಿ ದುಡ್ಡು ಸಲುವಾಗಿ ಮಾಡ್ತಿದಾರ. ನಾವ್ ಬೆಳೆದಿನ ಬೆಳೆ ಕಬ್ಬು ಅದು ಬೆಳಿಬೇಕಾದ್ರೆ ಎಲ್ಲರೂ ಒಗ್ಗಟ್ಟಾಗಬೇಕು, ಎಲ್ಲರೂ ಸ್ವಚ್ಛ ಮನಸ್ಸಿಂದ ಪ್ರಾಮಾಣಿಕದಿಂದ ಒಗ್ಗಟ್ಟಾಗಿ ಹೋರಾಟ ಮಾಡೋಣ, ಎಲ್ಲರೂ ಕೂಡ ಹೋರಾಟ ಯಶಸ್ವಿ ಮಾಡೋಣ. ಮತ್ತೆ ಈ ವರ್ಷ ಕಬ್ಬಿನ ಬೆಲೆ ನಮ್ಮ ರಾಜೀವ್ ಶೆಟ್ಟಿ ಸಾಹೇಬ್ರು ಹೇಳ್ತಾರೆ ಅಷ್ಟು ಮಟ್ಟ ತಗೋಕೆ ಅವ್ರು ಸಿದ್ಧ ಆಗಬೇಕು. ಯಾರು ಕರ್ನಾಟಕದವ್ರ ನಸ್ನಾಪುರ ಆಗ್ಲಿ, ಅಂಕ್ಲಿ ಆಗ್ಲಿ, ರಾಯಬಾಗ್ ಆಗ್ಲಿ, ಯಾರು ಕಬ್ಬ ಕೊಡಾಕದಿ ರೈತರ ದಯವಿಟ್ಟು ಮನವಿ ಮಾಡ್ತೇನೆ, ಮತ್ತೊಂದ್ಸಲ ಹೇಳ್ತೇನೆ ನೋಡ್ರಿ, ಬಹಳಷ್ಟು ತೀವ್ರ ಹೋರಾಟ ಐತಿ. ನಿಮ್ಮ ಕಬ್ಬ ನೀವು ಹೊಲ್ದಾಗ ಸುರಕ್ಷಿತ ಐತಿ, ಯಾರು ಕಬ್ಬ ಕೊಡಬೇಡ್ರಿ. ಮತ್ತೊಂದ್ಸಲ ಹೇಳ್ತೇನೆ, ನೀವು ರೈತರ ಮಕ್ಕಳಾಗಿರ, ರೈತರು ಹುಟ್ಟಿರ ಅಲ್ಲ, ನಿಮ್ಮ ರೈತರು ತೆಗ್ದಿರ. ನಾ ಹೇಳ್ತೇನೆ, ನಿಮ್ಮ ರೈತ ತೆಗ್ದಿರ, ನೀವು ಖರೆ ಖರೆ ರೈತ ತೆಗದ ಅಂದ್ರ ಕಬ್ಬ ಕೊಡ್ಬೇಡ್ರಿ. ಇಷ್ಟ ಹೇಳ್ತೇನು. ಫ್ಯಾಕ್ಟ್ರಿ ಹೇಳ್ತೇನೆ, ಮಲ್ಟಿ ಆಕ್ಟ್ ಕೆಳಗ ಯಾನ್ ಕಬ್ಬ ಜಗೋದಿತ್ತಿ ನೀವು ಏರಿಯಾದಾಗ ಜಾಗ್ರಿ, ನಮ್ಗೆ ದರ ಹೆಚ್ಚು ಕೊಡ್ರಿ. ಹೊರಗಲ್ಲಿ ಹೋಗಿ ನಿನ್ನೆ ಉದಾಹರಣೆ ಹೇಳ್ತೇನೆ ರೀ, ಗುರ್ಲಾಪುರ ಫ್ಯಾಕ್ಟ್ರಿಗೆ ಹೋಗಿ ಇಲ್ಲಿ ಅವ್ರು ಹೋಗಿ ನಾವು ಮೂವತ್ನಾಲ್ಕು ನೂರು ಕೊಡ್ತೀವಿ ಅಂತ ಹೇಳಿ ಮಾಡ್ಬೇಂದಾರ. ನವ್ವನವ್ರೆಲ್ಲರೂ ನಿನ್ನಿದ್ರ ಇದು ನಮ್ಮ ದರ ಒಪ್ಪಿಗಿಲ್ಲ, ನೀವು ಕಬ್ಬ ಕೊಡಬೇಡ ಅಂತ ಹೇಳಿದ್ರು, ರೈತರು ಕೊಡಂಗಿಲ್ಲ ಅಂತ ಹೇಳಿದಾರೆ. ಅದಕ್ಕಾಗಿ ನಮ್ಮ ನಮ್ಮ ಜಗಳ ಹಚ್ಚಾಗದಾರ. ಅದಕ್ಕಾಗಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ಮತ್ತೆ ಎಲ್ಲರೂ ಈ ಎಂದ ಆಂದೋಲನ ಯಶಸ್ವಿ ಮಾಡಿ ನಮ್ಮ ಸ್ವಾಭಿಮಾನ ರೈತ ಸಂಘಟನೆಗೆ ನಮ್ಮ ಎಲ್ಲ ರೈತ ಕುಲ ಸುಖ ಶಾಂತಿಯಿಂದ ಬೆಳಬೇಕಾಯ್ತಂದ್ರೆ ನಾವು ಒಗ್ಗಟ್ಟಾಗಿ ಹೋರಾಟ ಅಂತ ಹೇಳಿ ಎರಡು ಮಾತು ಬಂದ.
ಸರ್ಕಾರ ನಿಮ್ಮ ಪ್ರಶ್ನೆಗೆ ಇನ್ನೂ ಸ್ಪಂದಿಸಿಲ್ಲಲ್ಲ.
ಸರ್ಕಾರ ಏನೈತಂದ್ರೆ ರೀ, ಸರ್ ಕಾಂಗ್ರೆಸ್ ಸರ್ಕಾರ ಪಕ್ಷದಾಗೈತಿ. ಯಾರ್ಯಾರ M L A M P minister ಇದಾರೆ ನೋಡ್ರಿ, ಎಲ್ಲರೂ ಸಕ್ಕರೆ ಕಾರ್ಖಾನೆ ಇದಾವ.
ಏನಾಗಿದೆ ಅಂದ್ರೆ ರೈತರ ಬಹಳಷ್ಟು ಇದಾರ, ಮತ್ತ ಸಕ್ಕರೆ ಕಾರ್ಖಾನೆಯವರ ಬಟ್ಟೆ ಮ್ಯಾಗ ಎನ್ಸು ಅಷ್ಟಿದಾರ. ಅವರಲ್ಲಿ ಒಗ್ಗಟ್ಟಿ ಐತಿ. ನಮ್ಮ ರೈತರಲ್ಲಿ ಒಗ್ಗಟ್ಟಿಲ್ಲ ಅಣ್ಣ. ಅವ್ರು ಏನ್ ಮಾಡ್ಕದಾರು, ಅವ್ರ ದರ ಘೋಷಣೆ ಮಾಡಬಾರಾಗಿದಾರ. ಆದ್ರೆ ಈ ಸಲ ರೈತರು ಬಹಳ ಜಾಗೃತ ಆಗಿದಾರ. ಸರ್ಕಾರ ಘೋಷಣೆ ಮಾಡ್ಲಿಲ್ರ, ಸರ್ಕಾರ ಹೇಳಿಲ್ರ, ಶಿವಾನಂದ ಪಾಟೀಲ್ ಸಕ್ಕರೆ ಮಿನಿಸ್ಟರ್ ನೀವು ನಿರ್ಣಯ ತಗೊಲಿಲ್ರ, ನಿಮ್ದು ಕುರ್ಚಿಯನ್ನು ನಿಲ್ಲಂಗಿಲ್ಲ. ಇದು ರೈತರ ಆಕ್ರೋಶ ಐತಿ, ಕುರ್ಚಿ ನಿಲ್ಲಂಗಿಲ್ಲ. ನಿಮ್ಮ ಕುರ್ಚಿ ಉಳಿತಿದ್ ಯಾರ್ಯಾರು ಮಿನಿಸ್ಟರ್ ಇದ್ದೀರಿ, ಯಾರ್ಯಾರು ಸಕ್ಕರೆ ಇದಾರ. ಮತ್ತೊಂದು ಹೇಳ್ತೇನ್ರಿ, ನಾವು ರೈತರು ಹುಚ್ಚಿದೇವು, ನಾವು ಈ ಪಕ್ಷ ಆ ಪಕ್ಷ ಹೇಳ್ತೇವೆ. ಈಗ ಬಿ ಜೆ ಪಿದವ್ರ ಪ ಸಕ್ಕರೆ ಕಾರ್ಖಾನೆ ಐತಿ, ಕಾಂಗ್ರೆಸ್ದವ್ರ ಸಕ್ಕರೆ ಕಾರ್ಖಾನೆ ಐತಿ, ಜೆ ಡಿ ಎಸ್ದವ್ರ ಸಕ್ಕರೆ ಕಾರ್ಖಾನೆ ಐತಿ, ಇವ್ರು ಎಲ್ಲರೂ ಒಂದಾಗಿದ್ದಾರೆ. ನಾವ್ರ ಯಾಕೆ ಒಂದಾಗಬಾರ್ದು? ರೈತರು ಇದನ್ನ ವಿಚಾರ ಮಾಡ್ರಿ. ಇದು ವಿಚಾರ ಮಾಡಿ ನಾವ್ರೆಲ್ಲರೂ ಹೋರಾಡಬೇಕು. ರೈತರಿಗೆ ಅದಕ್ಕೆ ಸಂದೇಶ ಕೊಡಕದೇವು. ನಾವ್ ಭೀ ಕಬ್ಬು ಹೋಗಿಸ್ದಾಗ ಯಾವುದೋ ಪಕ್ಷ ಭಿಕ್ಷೆ ಬೇಡ, ನಾವು ಒಗ್ಗಟ್ಟದಿಂದ ಹೋರಾಡೋಣ ಮತ್ತು ನಮ್ಮ ಯೋಗ್ಯವಾದಂಥ ಬೆಲೆ ತಗೋಣ. ಅದಕ್ಕಾಗಿ ಸರ್ಕಾರಕ್ಕೆ ಇಶಾರ ಐತಿ, ಸಿದ್ದರಾಮಯ್ಯ ಸಾಹೇಬ್ರ, ನೀವ್ರ ರೈತರಿಗೆ ಬೆಲೆ ಕೊಡ್ಲಿಲ್ಲ, ಯಾಕಂದ್ರೆ ರೈತರ ಜೀವ ಮ್ಯಾಗ ಹೋಗಿ ಕುರ್ಚಿ ಮ್ಯಾಗ ಕುಯ್ದಿರಿ ನೀವು. ಇವತ್ತ ರೈತರ ಜೀವ ಮ್ಯಾಗ ಹೋಗಿ ಕುರ್ಚಿ ಮ್ಯಾಗ ಕುಯ್ದಿರಿ ನೀವು. ಯಾರ್ಯಾರು ಮಿನಿಸ್ಟರ್ ಇದ್ದೀರಿ, ಯಾರ್ಯಾರು ನೀವು ಜರ ಯೋಗ್ಯವಾದಂಥ ದರ ಮಾಡಲಿಲ್ಲ, ನಿಮ್ಮ ಕುರ್ಚಿ ಖಾಲಿ ಆಗೋದು ಶಂಬರ್ ಟಕ್ಕೆ. ಇದು ಗ್ಯಾರಂಟಿ. ರೈತರ ಶಾಪ್ ಐತಿ, ಲಕ್ಷ ಇಟ್ಟು.